ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಾವನದುರ್ಗದ ಐತಿಹಾಸಿಕ ಚೋಳರ ಕಾಲದ ಸಾವಂದಿ ವೀರಭದ್ರಸ್ವಾಮಿ ದೇವಾಲಯದ ರಾಜಗೋಪುರದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ LV Paramashivaiah, Machaiah, AV Panchakshari, Neelambike, Deepika Rudraradhya, Mahadevaiah, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ PV Gopal Shettar, Siddalingaiah, MR Shivarudraiah, MR Shivakumaraiah, BS Shivananjappa, KR Puttaswamy, Somanna, Gangambike, Chandrashekar, Siddalingaiah, Veenakumari, ಅರ್ಚಕರುಗಳಾದ S Lokesharadhya, SL Renukaprasad, S Mrityunjayaradhya ಮತ್ತು ಪಾರುಪತ್ತೆಗಾರ ದೇವರಾಜ್ VN ಹಾಗೂ ಇನ್ನೂ ಅನೇಕ ಭಕ್ತರುಗಳು ಭಾಗವಹಿಸಿದ್ದರು.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮಹಾಪ್ರತಾಪಾರ್ಕ ಕರಾವಧೂತ ಮಖಾಗತಾಮರ್ತ್ಯ ಮದಾಂಧಕಾರ ನಿಟಿಲ ಸಂಜಾತನ ಸದಾ ರಕ್ಷತು ಶ್ರೀ ವೀರಭದ್ರ. ಪ್ರಪ್ರಥಮವಾಗಿ ಭದ್ರಕಾಳಿ ಸಹಿತ ಶ್ರೀ ಗುರು ಸಾವಂದಿ ವೀರಭದ್ರನಿಗೆ ನಮಸ್ಕರಿಸಿ.
ಎಲ್ರಿಗೂ ನಮಸ್ತೆ. ಇವತ್ತು ಸರ್ಕಾರದ ಆದೇಶದಂತೆ ರಾಜಗೋಪುರ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ಇತ್ತು. ನಿನ್ನೆಯಿಂದನೂ ಕಾರ್ಯಕ್ರಮಗಳು ನಡೆದಿದ್ದಾವೆ. ಇವತ್ತು ಭೂಮಿ ಪೂಜೆಗೆ ನಮ್ಮ ಎರಡೂ ಕಮಿಟಿಯವರು ಎಲ್ಲರೂ ಭಾಗವಹಿಸಿ ಮತ್ತು ಎಲ್ಲರೂ ಭಾಗವಹಿಸಿ ಸುಗಮವಾಗಿ ನಡೆಯೋಕ್ಕೆ ರಾಜಗೋಪುರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದಂಥ ಗೋಪಾಲ್ ಶೆಟ್ಟರು ಅವರು ಇದ್ದಾರೆ, ಮತ್ತು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರಿದ್ದಾರೆ, ಮತ್ತು ಎಲ್ಲರೂ ಸದಸ್ಯರಿದ್ದಾರೆ. ಎಲ್ಲರೂ ಕಡೆಯಿಂದ ನಮ್ಮ ಸರ್ಕಾರದ ಆದೇಶದಂತೆ ನಾವು ಇವತ್ತು ರಾಜಗೋಪುರ ಉದ್ಘಾಟನೆ, ಭೂಮಿ ಪೂಜೆ ಮತ್ತು ರಾಜಗೋಪುರದ್ದು ಶಂಕುಸ್ಥಾಪನೆ ಮಾಡಿದ್ದೀವಿ.
ಭದ್ರಕಾಳಿ ಸಮೇತ ಸಾವಂದಿ ವೀರಭದ್ರಸ್ವಾಮಿ ಆಶೀರ್ವಾದದಿಂದ ಸಾವಿರಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ರಾಜಗೋಪುರ ಇವತ್ತು ಪಾಯ ಪೂಜೆ ಮಾಡೋದ್ರ ಮುಖಾಂತರ ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಗೋಪಾಲ್ ಶೆಟ್ಟರು ಮತ್ತು ಅವ್ರ ಕುಟುಂಬದವರು ಮತ್ತು ಅವ್ರ ಸ್ನೇಹಿತರುಗಳು ಆ ಒಂದೇನು ಇದುವರೆಗೂ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿಕೊಂಡು ಸುಮಾರು 40 ವರ್ಷದಿಂದ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದರು. ಬಾಕಿ ಇದ್ದಂಥದ್ದು ರಾಜಗೋಪುರ, ಒಂದು ದಾಸೋಹ ಭವನ ಮತ್ತು ಒಂದು ದೊಡ್ಡ ತೇರು, ಈ ಮೂರನ್ನ ಮಾಡಬೇಕು ಅಂತ ಸರ್ಕಾರದಿಂದ 2 ಕಮಿಟಿ ಮಾಡಿದ್ದು. ಆ ಒಂದು ಕಮಿಟಿ ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ, ಅದಕ್ಕೆ ಅಧ್ಯಕ್ಷರಾಗಿ ಗೋಪಾಲ್ ಶೆಟ್ಟರ್ ಮಾಡಿರ್ತದೆ. ಇನ್ನೊಂದು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಮಾಡಿದೆ. ಅದರಲ್ಲಿ ನಾವು 9 ಜನ ಇದ್ದೀವಿ ಒಂದು ಟೀಮು. ಆ 9 ಜನದಲ್ಲಿ ವಿಜಯಣ್ಣ, ಮಾದೇವಣ್ಣ, ನೀಲಕ್ ಅವರು ನಮ್ಮನ್ನೊಂದು ಕಮಿಟಿ ಮಾಡಿದೆ. ಹಳೆ ಟೀಮ್ ಏನಿತ್ತು ಜೀರ್ಣೋದ್ಧಾರ ಸಮಿತಿ ಅಂದ್ಬಿಟ್ಟು ಅವ್ರನ್ನೇ ಅಭಿವೃದ್ಧಿ ಪ್ರಾಧಿಕಾರ ಕಮಿಟಿ ಮಾಡಿ ಅಧ್ಯಕ್ಷರನ್ನ ಹಂಗೆ ಮುಂದುವರಿಸಿದೆ.
ಈಗ ಅಭಿವೃದ್ಧಿ ಪ್ರಾಧಿಕಾರ ಸಮ್ಮುಖದಲ್ಲೇ, ಆ ಅಧ್ಯಕ್ಷತೆಯಲ್ಲೇ, ಗೋಪಾಲ್ ಶೆಟ್ಟರ್ ಅಧ್ಯಕ್ಷತೆಯಲ್ಲೇ ಮೊದಲನೇದಾಗಿ ನಾವಿವತ್ತು ರಾಜಗೋಪುರ ಕೈಗೆತ್ಕೊಂಡಿದ್ದೀವಿ. 2 ವರ್ಷದಲ್ಲಿ 24 ತಿಂಗಳಲ್ಲಿ ರಾಜಗೋಪುರ ಮುಗಿಸೋದು ನಮ್ಮ ದೊಡ್ಡ ಗುರಿಯಾಗಿದೆ. ಜೊತೆ ಜೊತೆಯಲ್ಲಿ ಒಂದು ದಾಸೋಹ ಭವನ ಕಟ್ಟಬೇಕು, ಒಂದು ತೇರು ಕಟ್ಟಬೇಕು, ಇದು ನಮ್ಮ ಗುರಿಯಾಗಿದೆ. ಒಟ್ಟು ಈ 3 ಕಾರ್ಯಕ್ರಮಗಳಿಂದ ಸಾವಂದಿ ವೀರಭದ್ರಸ್ವಾಮಿ ದೇವಸ್ಥಾನ ಅಭಿವೃದ್ಧಿಗೆ ಬೇಕಾಗಿರುವಂಥ ಒಟ್ಟು ಒಂದು ಬಜೆಟ್ ಮಾಡಿದ್ದೀವಿ. ಅದಕ್ಕೆ 3 ಕೋಟಿ ಬೇಕಾಗಿದೆ. ಸದ್ಯಕ್ಕೆ ಸರ್ಕಾರ ಈಗ ಅಭಿವೃದ್ಧಿ ಪ್ರಾಧಿಕಾರದ ಮುಖಾಂತರ ರಾಜಗೋಪುರ ಕಟ್ಟೋದಕ್ಕೆ ಪರ್ಮಿಷನ್ ಕೊಟ್ಟಿದೆ. 40 ವರ್ಷದಿಂದ ಏನು ಭಕ್ತರಿಂದ ಕಲೆಕ್ಟ್ ಆಗಿರೋ ದುಡ್ಡು ಇದುವರೆಗೂ ಅಭಿವೃದ್ಧಿ ಮಾಡಿ ದಾಸೋಹ ಮಾಡ್ಕೊಂಡು ಬಂದು ಮಿಕ್ಕಿರೋ ಅಂಥ ದುಡ್ಡು ಏನು ಮಿಕ್ಕಿದೆ 1 ಕೋಟಿ 30 ಲಕ್ಷ, ಅದಕ್ಕೆ ಅಧ್ಯಕ್ಷರಾಗಿ ಗೋಪಾಲ್ ಶೆಟ್ಟರ್ ಇರ್ತಾರೆ, ಖಜಾನ್ಸಿಯಾಗಿ ಸುಕುಮಾರಯ್ಯನವರು ಇರ್ತಾರೆ. ಆ 1 ಕೋಟಿ 30 ಲಕ್ಷ ಜನಗಳಿಂದ ರಾಜಗೋಪುರಕ್ಕೆ, ದಾಸೋಹಕ್ಕೆ ಮತ್ತು ತೇರಿಗೆ ಅಂತ ಮಿಕ್ಸ್ ಆಗಿ ಬಂದಿರೋ ದುಡ್ಡು ರಾಜಗೋಪುರಕ್ಕೆ ಅದನ್ನು ಬಳಸೋದಕ್ಕೆ ಸಂಪೂರ್ಣವಾಗಿ ಆ ಕಮಿಟಿ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು ಒಪ್ಕೊಂಡಿದ್ದಾರೆ. ಅದ್ರ ಮುಖೇನ ನಾವು ಕೆಲಸ ಶುರು ಮಾಡಿದ್ದೀವಿ. ಒಟ್ಟು ಈ ದೇವಸ್ಥಾನ ಜೀರ್ಣೋದ್ಧಾರ ಆಗೋದಕ್ಕೆ 3 ಕೋಟಿ ಬಜೆಟ್ ಇದೆ, 1.30 ಈಗ ಇದೆ. ತಮ್ಗಳ ಮುಖಾಂತರ ಈ ಶುಭ ದಿನದಂದು veerabhadraswamy ಭಕ್ತರಿಗೆ ಕೇಳ್ಕೊಳ್ಳೋದೇನು ಅಂದರೆ, ಒಂದು ಒಳ್ಳೆ ಇದನ್ನು ದೊಡ್ಡ ಮಟ್ಟದ ದೇವಸ್ಥಾನ ಮಾಡಬೇಕು. ಕನಿಷ್ಠ ಪಕ್ಷ 1,000 ಜನ ಪ್ರತಿನಿತ್ಯ ಊಟ ಮಾಡಬೇಕು, ದೇವರ ದರ್ಶನ ಮಾಡಬೇಕು, ಭಕ್ತರು ಬಂದರೆ ಕುತ್ಕೊಂಡು ಹೋಗಬೇಕು. ಆ ಥರ ಒಂದು ಪಾರ್ಕ್ ಮಾಡೋದು ದೊಡ್ಡ ಮಟ್ಟದ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿದ್ದೀವಿ. ನಿಮ್ಮ ಎಲ್ಲರ ಸಹಕಾರ ದಯವಿಟ್ಟು ಇದಕ್ಕೆ ಬೇಕಾಗುತ್ತೆ. ನಮ್ಮ ಅಧ್ಯಕ್ಷರಾದ ಗೋಪಾಲ್ ಶೆಟ್ಟರು ಕೆಲವು ತೀರ್ಮಾನ ತಗೊಂಡಿದ್ದಾರೆ. ಯಾರು 1 ಲಕ್ಷ ಕೊಡ್ತಾರೆ ಅವ್ರಿಗೆ ಅಮೃತ ಶಿಲೆಯಲ್ಲಿ ಹೆಸರಾಕ್ಸೋದು, ಯಾರು 50,000 ಕೊಡ್ತಾರೆ ಅವ್ರಿಗೆ ದಾಸೋಹ ಭವನದಲ್ಲಿ ಹೆಸರಾಕ್ಸೋದು, ಯಾರು 2 ಲಕ್ಷ ಕೊಡ್ತಾರೆ ತೇರುಗಳಲ್ಲಿ, ತೇರಿಗೆ 2-2 ಲಕ್ಷ ಯಾರು ಲಂಸಮ್ ದುಡ್ಡು ಕೊಡ್ತಾರೆ ಅವ್ರಿಗೆ ತೇರಲ್ಲಿ ಒಂದು ಫೋಟೋ, ಒಂದು ಬೋರ್ಡ್ ಹಾಕ್ಸಿ ಅದರಲ್ಲಿ ಅವ್ರ ಹೆಸರು ಹಾಕ್ಸೋದು ಅಂತ ಅಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಭಕ್ತರೆಲ್ಲ ದಯವಿಟ್ಟು ಮುಂದೆ ಬಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀವಿ. ಇದ್ರ ಜೊತೆಲಿ ನಾವು ದುಡ್ಡು ಕೊಡಲ್ಲ, ಸಾಮಾನುಗಳು ಕೊಡಿಸ್ಬೋದು ಅಂದರೆ ಸಿಮೆಂಟ್ ಕೊಡಿಸ್ಬೋದು. ಬಿರ್ಲಾನೆ ಅಂತ ಫಿಕ್ಸ್ ಮಾಡಿದ್ದೀವಿ, ಸಾವಿರಾರು ವರ್ಷ ಇರುವಂಥದ್ದು ಬಿರ್ಲಾ ಸಿಮೆಂಟ್ ಅಂತ ಹೇಳಿದ್ದೀವಿ. ಅದಕ್ಕೂ ನಾವಿಲ್ಲಿ ನಮ್ಮ ಸದಸ್ಯರುಗಳಲ್ಲಿ 2-3 ಜನ ಯಾವಾಗ ಇರ್ತೀವಿ. ಎಲ್ಲಿ ಯಾವ ಸಿಮೆಂಟ್ ಒಳ್ಳೆ ತಗೋಬೋದು ಅಂತ ಹೇಳಿದ್ರೆ ನಮ್ಮ ಮೇಸ್ತ್ರಿ, ನಮ್ಮ ಇಂಜಿನಿಯರ್ ಅಪ್ರೂವ್ ಕೊಟ್ಟರೆ ಆ ಸಿಮೆಂಟ್ನ ತಗೋತೀವಿ. ಹಿಂದೂಸ್ ಕಬ್ಬಣನೇ ಸೆಲೆಕ್ಟ್ ಮಾಡಿದ್ದೀವಿ, ಬೇರೆ ಯಾವುದು ಲೋಕಲ್ ಹಿಂದೂಸ್ ಹಾಕ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಇಂಜಿನಿಯರ್ ಇರ್ತಾರೆ, ಕಾಂಟ್ರಾಕ್ಟರ್ ಇರ್ತಾರೆ, ಅದನ್ನು ನೋಡ್ಕೊಳೋದಕ್ಕೆ ಉಸ್ತುವಾರಿಯಾಗಿ ನಾವೆಲ್ಲ ಡೈರೆಕ್ಟರ್ಗಳಿರ್ತಾರೆ. ನೀವು ಸಾಮಾನುಗಳನ್ನ ಕೊಡ್ಸೋರು ದಯವಿಟ್ಟು ಬಂದು ರಾಜಗೋಪುರ ಕಟ್ಟಡಕ್ಕೆ ಬೇಕಾದಂಥ ಎಲ್ಲ ಸಾಮಾನುಗಳನ್ನ ಮುಂದೆ ಎತ್ಕೊಂಡು ಕಟ್ಸ್ಬೋದು. ಇಲ್ಲ ನಾನು ದುಡ್ಡು ಕೊಡ್ತೀನಿ ಅಂದರೆ ದುಡ್ಡು ಕೊಡ್ಬೋದು.
61 ಅಡಿ ಅಂತ ಕಳಶ ಸೇರಿ 61 ಅಡಿ ಅಂತ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಅದು ಶಾಸ್ತ್ರೀಯವಾಗಿ ಮತ್ತು ಆ ಆಗಮಿಕರ ಸಲಹೆ ಮೇರೆಗೆ ಮುಜರಾಯಿ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಇದು ಮುಜರಾಯಿ ಡಿಪಾರ್ಟ್ಮೆಂಟ್ ನಾವು ಪರ್ಮಿಷನ್ ತೊಗೊಂಡಿದ್ದೀವಿ. ಅವ್ರ ಮುಖಾಂತರ ಆಗಮ ಪಂಡಿತರು ಬಂದಿದ್ದರು. ಪಂಡಿತರ ಸಲಹೆ ಮೇರೆಗೆ ನಾವು ಇದನ್ನೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಮಡಿಯವರು, ಶಿಲ್ಪಿಯವರು ಅದ್ರ ಬಗ್ಗೆ ಎಸ್ಟಿಮೇಟ್ ಎಲ್ಲ ಕೊಟ್ಟಿದ್ದಾರೆ. ಅದು ಅಪ್ರೂವಲ್ ಆಗಿದೆ. ಅದೇ ರೀತಿ ನಾವು ಕೆಲಸ ಮಾಡ್ತಾಯಿದ್ದೀವಿ. 61 ಅಡಿ ಇದು ರಾಜಗೋಪುರ.
108 ಗೊಂಬೆಗಳು ಬರ್ತವೆ. ಅದರಲ್ಲಿ ಎಲ್ಲ ಶೈವ ಆಗಮ ಅಥವಾ ವೀರಶೈವ ಆಗಮುಕ್ತವಾಗಿ ಅದೆಲ್ಲವೂ ಶಿಖರ ಆಗುತ್ತೆ. ವೀರಶೈವ ಆಗಮದ ರೀತಿಯಲ್ಲಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ನಿನ್ನೆ ಬೆಳಗ್ಗೆ ಅಗ್ರೋತ್ಕ ಗಂಗೆ ತರೋದ್ರಿಂದ ಪ್ರಾರಂಭಿಸ್ತೀವಿ ವೀರಗಾಸಿಯವರಿಂದ. ಇಲ್ಲಿ ಮಜ್ಜನ ಬಾವಿ ಅಂತ ಇದೆ ನಮ್ಮೂರಿಗೆ, ಅದೇ ಪ್ರಥಮವಾದ ಬಾವಿ. ಅವತ್ತು ಅದೇ ಬಾವಿನಲ್ಲಿ ನಾವು ಗಂಗೆ ತರೋದು ಪ್ರತೀತಿ. ಅಲ್ಲಿಂದ ಹೋಗಿ ಅಗ್ರೋತ ತಗೊಂಬಂದು ಇಲ್ಲಿ ಸುಮಾರು 145 ಕಳಶ ಹೂಡಿದ್ವಿ. ಇಲ್ಲಿ 160 ಕಳಶದಲ್ಲಿ ಮಹಾಗಣಪತಿ ಪೂಜೆ, ಪುಣ್ಯ ಅಂದರೆ ವರುಣವಾಸ್ತು ಪೂಜೆ, ಆಮೇಲೆ ನಾಂದಿ ನಂದ್ಯಾದಿ ಪ್ರಭೃತರ ಅಂತ ಕರಿತೀವಿ. ಸರಿ, ಅಲ್ಲಿಂದ ಬಂದು ನವಗ್ರಹ ಶಾಂತಿ, ನವಗ್ರಹ ಪೂಜೆಗಳು, ಮೃತ್ಯುಂಜಯ ಪೂಜೆ. ಮೃತ್ಯುಂಜಯ ಪೂಜೆ ಆದಮೇಲೆ ಪಂಚಬ್ರಹ್ಮ ದೇವತಾ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಪಂಚ ಆಚಾರ್ಯರನ್ನು ಕರೆದು ಪೂಜೆ ಮಾಡ್ತೀವಿ. ಪಂಚಾಚಾರ್ಯ ಕಳಶವನ್ನು ಹೊಡ್ತೀವಿ. ಪಂಚಾಚಾರ್ಯರ ಪೂಜೆ, ಸಪ್ತ ಸಭಾದೇವತೆಗಳಿಂದ ಆ ಸಪ್ತ ಸಭಾದೇವರ ಪೂಜೆ ಮಾಡ್ತೀವಿ. ಅಷ್ಟದಿಕ್ಪಾಲಕರು ಅಂತ ಹೇಳಿ ಅಷ್ಟದಿಕ್ಪಾಲಕರ ಪೂಜೆ ಮಾಡ್ತೀವಿ. ಏಕಾದಶ ರುದ್ರರು ಅಂತ ಹೇಳಿ ಏಕಾದಶ ರುದ್ರರ ಪೂಜೆಯನ್ನು ಮಾಡಿದ್ದೀವಿ. ಆಮೇಲೆ ಕುಂಭಗಳು ನಾವು ಅದೇನು 108 ಕುಂಭಗಳಿಂದ ಇಟ್ಟು ಪೂಜೆ ಮಾಡಿದ್ದೀವಿ. ಆ 108 ಕುಂಭಗಳಿಂದ ಎಲ್ಲ ಅಲ್ಲಿ ಅಭಿಷೇಕ ಮಾಡಿದ್ದೀವಿ. ಮತ್ತು ವಿಷ್ಣು, ಬ್ರಹ್ಮ, ಲಕ್ಷ್ಮಿ, ಸರಸ್ವತಿ ಈ ಥರದಲ್ಲಿ ಏನು ನಮ್ಮಲ್ಲಿ ಹಿಂದೂ ಧಾರ್ಮಿಕವಾಗಿ ದೇವತೆಗಳಿದ್ದಾವೆ ಅವ್ರನ್ನೆಲ್ಲ ನಾವು ಇಲ್ಲಿ ಕರಿತೀವಿ. ಅವರೆಲ್ಲ ಕರೆದು ಪೂಜೆ ಮಾಡ್ತೀವಿ. ನಾವು ಹಿಂದೂ ಧರ್ಮದ ಪ್ರಕಾರದಿಂದ ಸಕಲ ದೇವತೆಗಳನ್ನು ಕರಿಬೇಕು ಅಂತ ನಮ್ಮಲ್ಲಿ ಆಗಮದ ರೀತಿಯಲ್ಲಿದೆ. ಅದಕ್ಕೆ ಲಕ್ಷ್ಮೀನಾರಾಯಣ, ಉಮಾಮಹೇಶ್ವರ ಮತ್ತು ನಮ್ಮ ಇದು ಸರಸ್ವತಿ, ಬ್ರಹ್ಮ ಇತ್ಯಾದಿ ದೇವತೆಗಳನ್ನ ಇಟ್ಕೊಂಡು ಪೂಜೆ ಮಾಡೋದು ಕರ್ತವ್ಯ. ಆ ರೀತಿಯೆಲ್ಲ ಪೂಜೆಯೆಲ್ಲ ಆಗಿದೆ. ಆ ಅಷ್ಟಕ್ಕೆಲ್ಲಕ್ಕೂ ಸಹ ಈ ಹೋಮ ಆಗಿದೆ. ಅವಿಸ್ತರ ಕೊಡುವುದು ಅಂತ ಕರಿತೀವಿ. ಏನು ಗಣಪತಿ ಹೋಮದಿಂದ ಹಿಡಿದು ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ಮತ್ತು ವರುಣವಾಸ್ತು ಹೋಮ ಎಲ್ಲ ಹೋಮಗಳಿಂದ ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಅಲ್ಲಿ ಈಶಾನ್ಯದಲ್ಲಿ ಆ ಭೂಮಿ ಪೂಜೆಯನ್ನು ಮಾಡಿದ್ವಿ. ಭೂಮಿ ಪೂಜೆ ಮಾಡಬೇಕಾದ್ರೆ ಅಲ್ಲೂ ಸಹ ಗಣಪತಿ ಪೂಜೆ, ವರುಣವಾಸ್ತುವನ್ನು ಕರೆದ್ವಿ. ಅಲ್ಲೆಲ್ಲ ವಿಧಿಯುಕ್ತವಾಗಿ ವೀರಶೈವ ಆಗಮದ ರೀತಿಯಲ್ಲಿ ಚೆನ್ನಾಗಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀವಿ. ಅಲ್ಲಿ ಆ ಐದು ಕಳಶಗಳಿಂದ ಅಸ್ಥಿಭಾರ ಅಂತ ಹೇಳಿ ಮಾಡಿದ್ದೀವಿ. ನಿಧಿ ನಿಕ್ಷೇಪಣ ಅಂತ ಹೇಳಿ ಒಂದು ಬಿಂದಿಗೆಗೆ ಹಣವನ್ನು ತುಂಬಿ ಅದನ್ನು ಪೂಜೆ ಮಾಡಿ ಇಟ್ಟಿದ್ದೀವಿ. ಅದು ತಳಾದಿ 5 ದಿವಸ ಅದನ್ನು ನಿಕ್ಷೇಪ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಒಂದು ವಿಷಯವನ್ನು ಬೆಳಗ್ಗೆ ಚರ್ಚೆ ಮಾಡಿದ್ದೀವಿ. ಯಾರಾದರೂ ಹಣ, ಕಾಸು, ನವರತ್ನಗಳು, ತಾಮ್ರ, ಬೆಳ್ಳಿ ಯಾವ್ದಾದ್ರು ಕೊಡದಿದ್ದರೆ ಅದರ ಮುಖಾಂತರ ನಾವು ತಗೊಂಡು ಅದನ್ನಾಗಿ ಸಂಗ್ರಹ ಮಾಡಿ ಆ ಈಶಾನ್ಯದಲ್ಲಿ ಅದಿಟ್ಟು ಶಿಲ್ಪಶಾಸ್ತ್ರದ ಪ್ರಕಾರ ಅದನ್ನು ನಿಧಿಯನ್ನು ಅಲ್ಲಿ ನಿಕ್ಷೇಪ ಮಾಡಿ ಆಮೇಲೆ ಪೂಜೆ, ಅದು ಅವತ್ತೊಂದು ದಿವಸ ಅದು ವಿಶೇಷ ಕಾರ್ಯಕ್ರಮ ಅಂತ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಅದೆಲ್ಲ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದೀವಿ. ಅದನ್ನು ಈ ರೀತಿಯಲ್ಲಿ ಬೆಳಗ್ಗೆ ಮತ್ತು ಪೂರ್ಣಾಹುತಿ ಸ್ವಾಮಿಯವರಿಗೆ, ಅಮ್ಮನವರು ಸ್ವಾಮಿ ಮತ್ತು ಗಣಪತಿಗೆಲ್ಲ ಅಭಿಷೇಕ ಇದೆಲ್ಲ ವಿಶೇಷವಾಗಿದೆ. ಇವೆಲ್ಲ ಆದಮೇಲೆ ಇವರು ಸಾಹೇಬ್ ಹೊರಗಟ್ಟೆ ಇವರೆಲ್ಲ ಕಮಿಟಿಯವರೆಲ್ಲ ಬಂದ ಮೇಲೆ ಪುಷ್ಪಾರ್ಚನೆ ಸ್ವಾಮೀಜಿ ಬಂದಿದ್ದರು. ನಮ್ಮ ಜಡೇಂದ್ರ ಸ್ವಾಮೀಜಿ ಬಂದಿದ್ದರು. ಬೇವೂರು ಬಡತ ಸ್ವಾಮಿಗಳು ನೆನ್ನೆ ಬಂದಿದ್ದರು. ಆ ಸ್ವಾಮಿಗಳವರ ನೇತೃತ್ವದಲ್ಲಿ ವೀರಭದ್ರ ದಿವ್ಯ ಸಾನ್ನಿಧ್ಯದಲ್ಲಿ ಈಗ ನಮ್ಮ ಆಗಮಿಕರು ಸ್ವಲ್ಪ ಹೆಚ್ಚು ಕಮ್ಮಿ 40 ಜನ ಆಗಮಿಕರು, ನಿನ್ನೆ ಒಂದು 25 ಜನ, ಇವತ್ತೊಂದು 15 ಜನ ಎಲ್ಲ ಆಗಮಿಕರು ಸೇರಿದರು. ಎಲ್ಲ ತುಂಬ ಚೆನ್ನಾಗಿ ವೀರಶೈವ ರೀತಿ ಆಗಮವನ್ನೆಲ್ಲ ಮಾಡಿ ಪೂರ್ಣಾವತಿ ಕೊಟ್ಟು ಪುಷ್ಪಾರ್ಚನೆ ಮಹಾಮಂಗಳಾರತಿಯಲ್ಲಿ ನಮ್ಮ ಪ್ರಾಕಾರೋತ್ಸವದೊಂದಿಗೆ ಪೂಜೆ ಅಂತ್ಯಗೊಂಡಿದೆ.
ಆರಂಭದಿಂದಲೂ ಕೂಡ ವೀರಭದ್ರ ಸ್ವಾಮಿ ಕೈಂಕರ್ಯ ಸಮಿತಿಯಲ್ಲಿ ಇದ್ಕೊಂಡು ಹಿರಿಯರಾದಂಥ ಗೋಪಾಲ್ ಶೆಟ್ಟರು ಒಂದೆರಡು ಅನಿಸಿಕೆಯನ್ನು ಹಂಚ್ಕೊಳ್ಳಿ ಸರ್.
ಏನು ಎಲ್ಲರೂ ಇವಾಗ ಎಲ್ಲರೂ ಮಾತಾಡೋರೆ, ನಾನೇನು ಮಾತಾಡುವಂಥದ್ದೇನೂ ಇಲ್ಲ. ಎಲ್ಲರೂ ಸಹಕಾರದಿಂದ ಮಾಡಿ ಇದನ್ನು ಮುಂದುವರಿಸಿ ನಮ್ಮ ಗೋಪುರ ಒಂದು ಚೆನ್ನಾಗಿ ಆಗೋದ್ರೆ ನಮ್ಗೆ ಸಂತೋಷ. ಆದರೆ ನಮ್ಮ LV ಟ್ರಾವೆಲ್ಸ್ನವರು 2 ವರ್ಷ ಟೈಮ್ ತಗೊಂಡ್ರು, ಬೇಡ ನಮಗೆ 16 ತಿಂಗಳಲ್ಲಿ ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಅಪೇಕ್ಷೆ. 2 ವರ್ಷ ಟೈಮ್ ಬೇಡ, 16 ತಿಂಗಳಲ್ಲಿ ಮಾಡಿಕೊಡಿ ಅನ್ನೋ ಅಪೇಕ್ಷೆ. ಅವರು ಅದ್ರ ಮೇಲೆ ನಿಗಾ ಇಟ್ಟರೆ ಕೆಲಸ ಆಗೋಯ್ತದೆ. ಅವರು ಅದು ಮನ್ಸು ಬೀಳಬೇಕು, ಮನ್ಸು ಬಿದ್ದರೆ ಇವೆಲ್ಲ ಆಗುತ್ತೆ, ಆಗದೆ ಏನಿಲ್ಲ. ಅವ್ರು ಮನ್ಸು ಬೀಳಬೇಕು. ಅವ್ರು 2 ವರ್ಷ ಅಂತ ಹೇಳ್ತಾವ್ರೆ, 2 ವರ್ಷ ಬೇಡ. ಯಾಕೆಂದ್ರೆ ನಾವು ಇನ್ನೂ ರಥೋತ್ಸವ ಮಾಡಬೇಕು ಅಂತಿದ್ದೀವಿ, ಇದು ನಾವು ದಾಸೋಹ ಕಮಿಟಿ ಮಾಡಬೇಕು ಅಂತಿದ್ದೀವಿ, ಅದಕ್ಕೆಲ್ಲ ಟೈಮ್ ಬೇಕಾಯ್ತೆ. ಇದೊಂದು ಗೋಪುರದೊಂದು ಆಗ್ಬಿಟ್ರೆ ನಮಗೆ ನಾವು ಆಮೇಲೆ ರಥೋತ್ಸವದ್ದು, ಆಮೇಲೆ ದಾಸೋಹದ್ದು ಇವೆಲ್ಲ ನಾವು ಮಾಡ್ಬೋದು. ಇದೊಂದು ಮಾಡೋದಕ್ಕೋಸ್ಕರ ಅವ್ರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, 16 ತಿಂಗಳಲ್ಲಿ ನೀವು ಮುಗಿಸ್ಕೊಡಿ ನನಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.